ಲೋಕಸಭಾ ಚುನಾವಣೆಗೆ ಭಾರತ ಚುನಾವಣಾ ಆಯೋಗ ವೇಳಾಪಟ್ಟಿ ಪ್ರಕಟಿಸಿದ್ದು, ಕರ್ನಾಟಕದಲ್ಲಿ ಎರಡು ಹಂತಗಳಲ್ಲಿ ಲೋಕಸಭಾ ಚುನಾವಣೆ ನಡೆಯಲಿವೆ ಎಂದು ರಾಜ್ಯ ಮುಖ್ಯ ಚುನಾವಣಾಧಿಕಾರಿ ಮನೋಜ್ ಕುಮಾರ್ ಮೀನಾ ಬೆಂಗಳೂರಿನಲ್ಲಿಂದು ತಿಳಿಸಿದ್ದಾರೆ.
ನಲವತ್ತೆರಡು ಲಕ್ಷ ಎಂಟು ಸಾವಿರ ಎಂಬತ್ತೈದು ಮತದಾರರಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಅವರು, ಏಪ್ರಿಲ್ ಇಪ್ಪತ್ತಾರರಂದು ಮತ್ತು ಮೇ ಏಳರಂದು ಮತದಾನ ನಿಗದಿಯಾಗಿದ್ದು, ಎಲ್ಲ ಲೋಕಸಭಾ ಕ್ಷೇತ್ರಗಳ ಮತ ಎಣಿಕೆ June ನಾಲ್ಕರಂದು ನಿಗದಿಯಾಗಿದೆ ಎಂದು ತಿಳಿಸಿದರು.
ಇದರಲ್ಲಿ ಸರ್ವಿಸ್ ವೋಟರು ನಲವತ್ತಾರು ಸಾವಿರ ನಾನ್ನೂರ ಹನ್ನೆರಡು, thirty six thousand two hundred twelve. ಎರಡು ಸರಿ ನೋಡಿದರೆ ಟೋಟಲ್ ಮತದಾರರು ಇವತ್ತು ಐದು ಕೋಟಿ ನಲವತ್ತೆರಡು ಲಕ್ಷ ಐವತ್ತ ನಾಲ್ಕು ಸಾವಿರ ಮುನ್ನೂರು, five crore forty two lakh fifty four thousand five hundred.
ಮೊದಲ ಹಂತದಲ್ಲಿ ಏಪ್ರಿಲ್ ಇಪ್ಪತ್ತಾರರಂದು ದಕ್ಷಿಣ ಕರ್ನಾಟಕ ಭಾಗದ ಹದಿನಾಲ್ಕು ಕ್ಷೇತ್ರಗಳಾದ ಉಡುಪಿ, Chikkamagaluru, Hassan, Dakshina Kannada, Chitradurga, Tumakuru, ಮಂಡ್ಯ, ಮೈಸೂರು, ಚಾಮರಾಜನಗರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಉತ್ತರ, ಬೆಂಗಳೂರು ಕೇಂದ್ರ, Bengaluru ದಕ್ಷಿಣ, Chikkaballapur ಮತ್ತು ಕೋಲಾರದಲ್ಲಿ ಹಾಗೂ ಎರಡನೇ ಹಂತದಲ್ಲಿ ಮೇ ಏಳರಂದು ಉಳಿದ ಹದಿನಾಲ್ಕು ಕ್ಷೇತ್ರಗಳಾದ ಚಿಕ್ಕೋಡಿ, ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ಕಲಬುರಗಿ, Raichur, Bidar, Koppal, Ballari, Haveri, Dharwad, Uttara Kannada, ದಾವಣಗೆರೆ ಮತ್ತು ಶಿವಮೊಗ್ಗದಲ್ಲಿ ಮತದಾನ ನಡೆಯಲಿದೆ ಎಂದರು.
ಇದರಲ್ಲಿ ಪುರುಷ ಮತದಾರರು ಎರಡು ಕೋಟಿ ನಲವತ್ತೊಂದು ಲಕ್ಷ ಅರವತ್ತಾರು ಸಾವಿರ ಏಳ್ನೂರ ಎಪ್ಪತ್ತು, two crore seventy one lakh six thousand hundred twenty male ಮತ್ತು ಮಹಿಳೆ ಮತದಾರರು ಎರಡು ಲಕ್ಷ ಮೂರು ಸಾವಿರ ಇನ್ನೂರ ನಲವತ್ತೆಂಟು, two crore seventy lakh eighty two thousand three forty seven and transgender nine three three, ಒಂಬತ್ತು ಸಾವಿರ ಒಂಬೈನೂರ ಮೂವತ್ತ್ಮೂರು ಟ್ರಾನ್ಸ್ಜೆಂಡರ್. ಓವರ್ಸೀಸ್ ಎಲೆಕ್ಟರ್ ಸಾಗರೋತ್ತರ ಮತದಾರರು ಅಬೆನ್ ಮೂರು ಸಾವಿರ ಇನ್ನೂರು, three thousand two hundred.
ರಾಜ್ಯದಲ್ಲಿ ಈ ಬಾರಿ ಎರಡು ಕೋಟಿ ಎಪ್ಪತ್ತೊಂದು ಲಕ್ಷ ಪುರುಷ, ಎರಡು ಕೋಟಿ ಎಪ್ಪತ್ತು Lakh ಮಹಿಳಾ ಹಾಗೂ ನಾಲ್ಕು ಸಾವಿರದ ಒಂಬೈನೂರ ಮೂವತ್ಮೂರು ತೃತೀಯ ಲಿಂಗಿ ಮತದಾರರು ಸೇರಿದಂತೆ ಒಟ್ಟು ಐದು ಕೋಟಿ ನಲವತ್ತೆರಡು ಲಕ್ಷ ಎಂಟು ಸಾವಿರದ ಎಂಬತ್ತೆಂಟು ಮತದಾರರು ಮತ ಚಲಾವಣೆಯ ಹಕ್ಕು ಪಡೆದಿದ್ದಾರೆ.
Young voters, first time voters Eben ಸರ್ವೆಯಲ್ಲಿ ಹನ್ನೊಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರ ಆರುನೂರ ಎಪ್ಪತ್ತೆರಡು, eleven lakh twenty four thousand six hundred twenty two are young voter, first time voter.
ನಲವತ್ತಾರು ಸಾವಿರದ ನಾಲ್ಕುನೂರ ಹನ್ನೆರಡು ಸೇವಾ ಮತದಾರರಿದ್ದಾರೆ ಎಂದು ಮಾಹಿತಿ ನೀಡಿದರು.
Eighty five plus elderly voter, ಹಿರಿಯ ಮತದಾರರು.
ಎಂಬತ್ತೈದು ವರ್ಷ ಮೀರಿದ ಐದು ಲಕ್ಷ ಎಪ್ಪತ್ತು ಸಾವಿರ ಮತದಾರರಿದ್ದು, ಇದೇ ಮೊದಲ ಬಾರಿ ಮತದಾನದ ಹಕ್ಕು ಪಡೆದಿರುವ ಹನ್ನೊಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರ ಯುವ ಮತದಾರರು, ಆರು ಲಕ್ಷ ಹನ್ನೆರಡು ಸಾವಿರ ದಿವ್ಯಾಂಗ ಮತದಾರರಿದ್ದಾರೆ.
ಈಗ ನಮಗೆ ಗೊತ್ತಿದೆ, ನಮ್ಮ ಇದೆ ಮುಂಚೆ ಮೂರು ಕೋಟಿ ಏಯ್ಟಿ ಪ್ಲಸ್ ಮತದಾರರಿತ್ತು, ಈಗ ಏಯ್ಟಿ ಫೈವ್ ಪ್ಲಸ್ ಮತದಾರರಿದ್ದಾರೆ. ಸೊ ಏಯ್ಟಿ ಫೈವ್ ಪ್ಲಸ್ ಮತದಾರರು ನಮ್ಮ ರಾಜ್ಯದಲ್ಲಿ ಎಷ್ಟಿದ್ದಾರೆ ಅಂತ ಹೇಳಿದರೆ ಐದು ಲಕ್ಷ ಎಪ್ಪತ್ತು ಸಾವಿರ ನೂರ ಅರವತ್ತೆಂಟು, five lakh seventy thousand one sixty eight eighty five plus voter ನಮ್ಮ ರಾಜ್ಯದಲ್ಲಿದ್ದಾರೆ.
ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮೂವತ್ತೊಂದು ಲಕ್ಷ ಎಪ್ಪತ್ನಾಲ್ಕು ಸಾವಿರ ಮತದಾರರಿದ್ದು, ಉಡುಪಿ Chikkamagaluru ಕ್ಷೇತ್ರದಲ್ಲಿ ಅತಿ ಕಡಿಮೆ ಹದಿನೈದು ಲಕ್ಷ ಎಪ್ಪತ್ತೆರಡು ಸಾವಿರ ಮತದಾರರಿದ್ದಾರೆ ಎಂದು ವಿವರಿಸಿದರು.
ಪಿ ಡಬ್ಲ್ಯೂ ಡಿ ವೋಟರ್, ದಿವ್ಯಾಂಗ ಮತದಾರರು ಆರು ಲಕ್ಷ ಹನ್ನೆರಡು ಸಾವಿರ ನೂರ ಐವತ್ನಾಲ್ಕು, six lakh twelve thousand one fifty four. Primitive tribal groups ಮತದಾರರು ಅಂದರೆ ಕೊರಗ ಮತ್ತು ಜೇನು ಕುರುಬ ಮತದಾರರು ಮೂವತ್ತೆಂಟು ಸಾವಿರ ಏಳ್ನೂರ ತೊಂಬತ್ನಾಲ್ಕು, thirty eight thousand seven hundred ninety four. Parliamentary constituency where highest voter are there,
ಶಾಸಕರಾಗಿದ್ದ ರಾಜ ವೆಂಕಟಪ್ಪ ನಾಯಕ್ ಅವರ ನಿಧನದಿಂದ ತೆರವಾಗಿದ್ದ ಸುರಪುರ ಮೀಸಲು ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಮೇ ಏಳರಂದು ನಡೆಯಲಿದೆ ಎಂದರು. ಅಪರ ಮುಖ್ಯ ಚುನಾವಣಾಧಿಕಾರಿ ವೆಂಕಟೇಶ್ ಕುಮಾರ್ ಕೂರ್ಮಾರಾವ್ ಉಪಸ್ಥಿತರಿದ್ದರು.
biggest parliamentary constituency as per the voters number. Smallest parliamentary constituency ಮತದಾರ ಸಂಖ್ಯೆ ನೋಡಿದರೆ ಉಡುಪಿ ಚಿಕ್ಕಮಗಳೂರು ಹದಿನೈದು ಲಕ್ಷ ಎಪ್ಪತ್ತೆರಡು ಸಾವಿರ ಒಂಬೈನೂರ ಐವತ್ತೆಂಟು, fifteen lakh seventy two thousand nine hundred fifty eight. Udupi Chikkamagaluru is the smallest parliamentary constituency as per the voters number.
Gender ratio as on today, ಈಗ ತಾವು C E C press conference ನೋಡಿರ್ಬೋದು. ಈ ದೇ ನಮ್ಮ ದೇಶದಲ್ಲಿ ಸುಮಾರು ಹನ್ನೆರಡು ರಾಜ್ಯ ಅಲ್ಲಿ ಮಹಿಳೆ ಮತದಾರರು ಪುರುಷ ಮತದಾರರಿಗಿಂತ ಜಾಸ್ತಿ ಇದ್ದಾರೆ. ನಮ್ಮ ರಾಜ್ಯ ನಾವು ನಮ್ಮ ರಾಜ್ಯ ಕೂಡ ಆ ಹಂತಕ್ಕೆ ಬರ್ತಾ ಇದ್ದಾರೆ. ಇವತ್ತು ನಮ್ಮ gender ratio, electoral roll gender ratio nine hundred ninety ನೈನ್ಗೆ reach ಆಗಿದೆ, ಟ್ರಿಪಲ್ ನೈನ್. ಸೊ ಈ ಒಂದು ಸಾವಿರಕ್ಕೆ ರೀಚ್ ಆಗಲಿಕ್ಕೆ ಬರೀ ಒಂದು ಪಾಯಿಂಟ್ ಅಷ್ಟೇ ಕಡಿಮೆ ಇದೆ. As on now gender ratio of our electoral roll is nine hundred ninety nine. And E P ratio, electoral population ratio, ಅಂದರೆ ಪಾಪ್ಯುಲೇಷನಲ್ಲಿ what is the percentage of voters are there, ಅದು ನೋಡಿದರೆ seventy point two eight percent as on today. ಇದನ್ನು ತಾವು ಟೂ ತೌಸಂಡ್ ನೈನ್ಟೀನ್ ಕಂಪ್ ಕಂಪೇರ್ ಮಾಡಿದರೆ, ಇವತ್ತಿನ ಏನು ಮತದಾರರಿದ್ದಾರೆ ಅದು two thousand nineteen election roll ಏನಿತ್ತು ಅದನ್ನು ಕಂಪೇರ್ ಮಾಡಿದರೆ ಅದು ಮಾಹಿತಿ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಸಾರಿ, ಫಸ್ಟು ಫೈನಲ್ ರೋಲ್ ನಾವು ಇಪ್ಪತ್ತೆರಡನೇ ಜನವರಿಗೆ ಫೈನಲ್ ರೋಲ್ ಏನು ಪಬ್ಲಿಷ್ ಮಾಡಿದೆ, ಅಲ್ಲಿಂದ ಇಲ್ಲಿವರೆಗೆ ಅಂದರೆ ಇಪ್ಪತ್ತೆರಡನೇ ಜನವರಿಯಿಂದ ಇಲ್ಲಿವರೆಗೆ ಎಷ್ಟು ಬದಲಾವಣೆ ಆಯಿತು ನಮ್ಮ ಮತದಾರ ಸೂಚಿಯಲ್ಲಿ. ಸೊ ಆವಾಗ ಇಪ್ಪತ್ತೆರಡನೇ ಜನವರಿಗೆ ನಾವು ಫೈನಲ್ ರೋಲ್ ಪಬ್ಲಿಷ್ ಮಾಡಿದಾಗ ಐದು ಕೋಟಿ ಮೂವತ್ತೇಳು ಲಕ್ಷ ಮತದಾರರಿದ್ದರು. ಇವತ್ತು ಐದು ಕೋಟಿ ನಲವತ್ತೆರಡು ಮತದಾರರಾಗಿದೆ. ಸುಮಾರು ನಾಲ್ಕು ಲಕ್ಷ ಇಪ್ಪತ್ತೆರಡು ಸಾವಿರ ಇನ್ನೂರ ಎಪ್ಪತ್ತ್ಮೂರು, four lakh twenty two thousand two seventy three voters have been added since twenty second January. ಈ ಫೈನಲ್ ರೋಲಿಂದ ಇಲ್ಲಿವರೆಗೆ ಅಂದರೆ ಇವತ್ತಿನ ತನಕ ನಾಲ್ಕು ಲಕ್ಷ ಇಪ್ಪತ್ತೆರಡು ಸಾವಿರ ಇಪ್ಪತ್ತೆರಡು ಸಾವಿರ ಇನ್ನೂರ ಮೂವತ್ತೇಳು ಸಾರಿ ಎಪ್ಪತ್ತೇಳು four lakh twenty two thousand two seventy three voters have been added, almost point seven nine percent ಬದಲಾವಣೆ ಆಯಿತು. ಇದರಲ್ಲಿ ಪುರುಷ ಮತದಾರರು ಒಂದು ಲಕ್ಷ ಎಂಬತ್ತೇಳು ಸಾವಿರ ಆರುನೂರ ಐವತ್ತೇಳು, one lakh eighty seven thousand six fifty seven add ಆಗಿದೆ.